ನಮಸ್ಕಾರ ವೀಕ್ಷಕರೇ ಆರ್ಜೆ ಟು ನ್ಯೂಸ್ ಗೆ ಸ್ವಾಗತ ನಾನು ಗೋವಿಂದ ರಾಠೋಡ್ ಶ್ರೀರಾಮಚಂದ್ರ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಸುಮಾರು ಐದು ನೂರು ವರ್ಷಗಳ ನಂತರ ಪ್ರಭು ಶ್ರೀರಾಮನ ಬಲರಾಮ ಮೂರ್ತಿ ಪ್ರತಿಷ್ಠಾಪನೆಯ ನೆರವೇರಿಸಿದ್ದು ಒಂದು ವರ್ಷ ಪೂರೈಸಿ ಪ್ರಥಮ ವರ್ಷದ ವಾರ್ಷಿಕೋತ್ಸವ ಆಚರಣೆ ಮಾಡುವ ಮೂಲಕ ಸಾಮೂಹಿಕ ರಾಮನಾಮ ಜಪ ಮಾಡಿ ಆಚರಣೆ ಮಾಡಲಾಗುವುದು ಎಂದು ಸುದ್ದಿಗೋಷ್ಠಿಯಲ್ಲಿ ರಮೇಶ್ ಬಿದರ್ಕರ್ ಅವರು ತಿಳಿಸಿದ್ದಾರೆ ಕಲ್ಬುರ್ಗಿ ನಗರದ ಪತ್ರಿಕಾ ಭವನದಲ್ಲಿ ಆಯೋಜನೆ ಮಾಡಿರುವ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಶ್ರೀರಾಮನಾಮ ಜಪ ಸಮಿತಿ ಕಲ್ಬುರ್ಗಿ ವತಿಯಿಂದ ಇದೇ ತಿಂಗಳ ಇಪ್ಪತ್ತೆರಡರಂದು ಕಲ್ಬುರ್ಗಿ ನಗರದ ಶ್ರೀ ಬಾಲಾಜಿ ಹನುಮಾನ ಮಂದಿರ ಚೌಡೀಶ್ವರ ನಗರ ಬ್ರಹ್ಮಪುರದಲ್ಲಿ ಶ್ರೀರಾಮಮೂರ್ತಿಗೆ ಪಟ್ಟಾಭಿಷೇಕ ಮತ್ತು ಹೋಮ ಹವನ ನಂತರ ಬೆಳಗ್ಗೆ ಸಾಮೂಹಿಕ ಶ್ರೀರಾಮನಾಮ ಜಪ ಪ್ರಾರಂಭ ಮಾಡಲಾಗುವುದು ಸಾಮೂಹಿಕ ಜಪದಲ್ಲಿ ಭಾಗವಹಿಸಲು ಹೆಚ್ಚು ಉಳ್ಳವರು ಆಸಕ್ತಿ ಉಳ್ಳವರು ಸ್ತ್ರೀ ಪುರುಷರಿಗೂ ಯುವಕ ಯುವತಿಯರಿಗೂ ಉಚಿತವಾಗಿ ನೋಂದಾಯಿಸಿಕೊಳ್ಳಲು ಕೊನೆಯ ದಿನಾಂಕ ಜನವರಿ ಹದಿನೈದು ಇರುತ್ತದೆ ಎಂದು ತಿಳಿಸಿದರು ಬ್ಯೂರೋ ರಿಪೋರ್ಟ್ ಆರ್ಜೆ ಥರ್ಟಿ ಟು ಕನ್ನಡ ನ್ಯೂಸ್ ಕಲಬುರಗಿ ನಮಸ್ಕಾರ ನಾನು ರಮೇಶ್ ಬಿದರ್ಕರ್ ಶ್ರೀ ರಾಮ ರಾಮ ನಾಮ ಜಪ ಸಮಿತಿಯ ಸಂಸ್ಥಾಪಕ ನನ್ನ ಜೊತೆಗೆ ಈಗಾಗಲೇ ಮಡಿವಾಳಪ್ಪ ಅಮರಾವತಿ ರಾಷ್ಟ್ರ ರಕ್ಷಣಾ ಪಡೆ ಕಲಬುರಗಿಯ ಜಿಲ್ಲಾಧ್ಯಕ್ಷರು ಅದೇ ರೀತಿ ಸಹೋದರಿ ಗಂಗಮ್ಮ ಗೊರೆಗೋಳ ಕಲ್ಯಾಣ ಕರ್ನಾಟಕ ಜನಪರ ಅಭಿವೃದ್ಧಿ ಪರ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷೆ ಮತ್ತು ಈ ಬಾಲಾಜಿ ಹನುಮಾನ್ ಮಂದಿರ ದೇವಸ್ಥಾನದ ಮುಖ್ಯಸ್ಥರು ಮತ್ತು ವ್ಯವಸ್ಥಾಪಕರು ಶ್ರೀ ಚೇತನ್ ಬೆನಕ್ನಹಳ್ಳಿ ಮತ್ತು ನಾಗಭೂಷಣ್ ಪುರಾಣಿಕ್ ನಾಗಭೂಷಣ್ ಹಿರೇಮಠ ಕೂಡ ಈ ಗು ಇರ್ತಾರೆ ವಿಷಯ ಈ ಕಳೆದ ವರ್ಷ ಏನು ಅಯೋಧ್ಯದಲ್ಲಿ ಶ್ರೀರಾಮ ಜನ್ಮಭೂಮಿಯ ಒಂದು ಮೂರ್ತಿ ಮೂರ್ತಿ ಬಾಲರಾಮನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಆಯಿತು ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅದು ಈಗ ಮುಂಬರುವ ದಿನದ ಅಂತಂದರೆ ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತೈದು ಬುಧವಾರದಂದು ಏನದ ಒಂದು ವರ್ಷ ಪೂರಿಸ್ತಾ ಇದೆ ಆ ಒಂದು ಶುಭ ಗಳಿಗೆಯಲ್ಲಿ ಒಂದು ಧರ್ಮದ ಪರವಾಗಿ ನಾವು ಭಗವಾನ ಮರ್ಯಾದಾ ಪುರುಷೋತ್ತಮ ರಾಮನ ಒಂದು ಸ್ಮರಣೆ ಮಾಡುವ ಮೂಲಕ ಒಂದು ಆಚರಣೆ ಮಾಡ್ತಾ ಇದ್ದೀವಿ ಅದು ಯಾವ ರೀತಿ ಅಂತಂದ್ರೆ ರಾಮನ ನಾಮ ಸ್ಮರಣೆ ಜಪ ಮಾಡುವ ಮೂಲಕ ಮುಖಾಂತರ ಅದು ಎಷ್ಟು ಅಂತಂದ್ರೆ ಐದು ಲಕ್ಷದ ಒಂದು ನೂರ ಎಂಟು ರಾಮ ರಾಮ ನಾಮ ಜಪವನ್ನು ನಮ್ಮ ಸಮಿತಿ ಒಂದೇ ವತಿಯಿಂದ ನಾವು ಸಾಮೂಹಿಕವಾಗಿ ಮಾಡ್ತಾ ಇದ್ದೀವಿ ಇಂತಹ ಈ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ಧರ್ಮದ ಕಾರ್ಯಕ್ರಮದಲ್ಲಿ ಸಮಸ್ತ ರಾಮ ಭಕ್ತರು ಹನುಮ ಭಕ್ತರು ಎಲ್ಲರಿಗೂ ಮುಕ್ತವಾದ ಒಂದು ಅವಕಾಶವಿರುತ್ತದೆ ಅದಕ್ಕೆ ಉಚಿತವಾಗಿ ತಾವೆಲ್ಲರೂ ಪಾಲ್ಗೊಳ್ಳಬಹುದು ಮತ್ತು ಆಸಕ್ತರು ಒಂದು ಮೊಬೈಲ್ನ ಸಂಖ್ಯೆ ಕೊಡ್ತೀವಿ ಆ ನಂಬರಿಗೆ ತಾವು ವಾಟ್ಸಪ್ ಅಥವಾ ಕಾಲ್ ಮಾಡಿ ಹದಿನೈದನೇ ತಾರೀಕು ಇದೇ ತಿಂಗಳು ಹದಿನೈದು ಜನವರಿ ಎರಡು ಸಾವಿರದ ಹದಿನೈದರ ಒಳಗಾಗಿ ತಾವು ತಮ್ಮ ಹೆಸರನ್ನು ನೋಂದಾಯಿಸಿದರೆ ಸಮಿತಿಯ ಸಮಿತಿಯ ಒಂದು ಕಾರ್ಯಕಾರಿಣಿಯವರಿಗೆ ಒಂದು ಅದರ ಒಂದು ವ್ಯವಸ್ಥೆ ಮಾಡಲು ಅವಕಾಶದ ಬಗ್ಗೆ ಒಂದು ಲೆಕ್ಕ ಸಿಗುತ್ತದೆ ಆ ವಿಷಯದಿಂದ ಆ ಉದ್ದೇಶದಿಂದ ಒಂದು ಹದಿನೈದನೇ ತಾರೀಕುವರೆಗೆ ತಾವು ತಮ್ಮ ಹೆಸರನ್ನು ನೋಂದಾಯಿಸಬಹುದು ಆ ಸಂಪರ್ಕ ಸಂಖ್ಯೆ ಒಂಬತ್ತು ಒಂಬತ್ತು ಶೂನ್ಯ ಶೂನ್ಯ ಆರು ಐದು ಏಳು ಮೂರು ಒಂದು ಏಳು ಅದೇ ನಂಬರು ಡಬಲ್ ನೈನ್ ಡಬಲ್ ಜೀರೋ ಸಿಕ್ಸ್ ಫೈವ್ ಸೆವೆನ್ ತ್ರೀ ಒನ್ ಸೆವೆನ್ ನಂಬರಿಗೆ ತಾವು ಸಂಪರ್ಕ ಮಾಡಬಹುದು ಅಥವಾ ವಾಟ್ಸಪ್ ಮಾಡಬಹುದು ಯಾವುದೇ ಒಂದು ಧರ್ಮದ ಧರ್ಮ ಉಳಿಯಬೇಕಾದರೆ ಅದರ ಹಿನ್ನೆಲೆಯಿಂದ ನಾವು ಬರಬೇಕಂತ ನಾವು ಕೇಳಿದ್ದೀವಿ ನಮ್ಮ ಭಾಗೇಶ್ವರ ಧಾಮದ ಶ್ರೀ ಧೀರೇಂದ್ರ ಕೃಷ್ಣ ಅವರಿಂದ ಕೇಳಿದ್ದೀವಿ ಅದು ಯಾವ ರೀತಿಯಿಂದ ಇವತ್ತಿನ ದಿನ ನಾವು ಈ ಪಾಶ್ಚಾತ್ಯ ಸಂಸ್ಕೃತಿಯ ಬಗ್ಗೆ ಬಹಳಷ್ಟು ಮೊರೆ ಹೋಗಿದ್ದೀವಿ ಅದು ಬೆಳಗಾದರೆ ನಾವು ಅದೇ ಒಂದು ವಿಚಾರಗಳೂ ಅದೇ ಒಂದು ಆಚರಣೆಗಳನ್ನು ಮಾಡ್ತಾ ಇದ್ದೀವಿ ಯಾವ ವರ್ಷ ಬಂತು ಅಂತಂದ್ರೆ ಅದು ನಮ್ಮ ಸಂಪ್ರದಾಯ ಪ್ರಕಾರ ಯುಗಾದಿ ವರ್ಷ ನವವರ್ಷವಾಗಿರುತ್ತದೆ ಅದನ್ನು ಬಿಟ್ಟು ನಾವು ಪಾಶ್ಚಾತ್ಯ ಬಗ್ಗೆ ಅವರ ಆಚರಣೆಯನ್ನು ಮಾಡ್ತಾ ಇದ್ದೀವಿ ದಿನ ಬೆಳಗಾದರೆ ನಾವು ಬಳಸುವಂತಹ ಪದ ನಾವು ಆಚರಿಸುವಂತಹ ಹಬ್ಬ ಮತ್ತು ನಾವು ಸೇವಿಸುವಂತಹ ಒಂದು ಆಹಾರ ಕೂಡ ಪಾಶ್ಚಾತ್ಯವಾಗಿದೆ ಬಹುತೇಕವಾಗಿ ಪಾಶ್ಚಾತ್ಯವಾಗಿದೆ ವೆಸ್ಟರ್ನ್ ಥರ ಆಗಿಬಿಟ್ಟಿದೆ ಆದ ಕಾರಣ ನಾವು ನಮ್ಮ ನೆಲದ ಕಡೆ ಬರಬೇಕು ಅಂತ ಸ್ವದೇಶಿಯ ಕಡೆ ಬರಬೇಕಂತ ಈ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ ದಯಮಾಡಿ ತಾವು ಮಾಧ್ಯಮದ ವತಿಯಿಂದ ನಾವು ಕೇಳೋದೇನಂತಂದರೆ ಈ ಕಾರ್ಯಕ್ರಮಕ್ಕೆ ಹನುಮ ಮತ್ತು ರಾಮ ಸೇರಿ ಭಾಗವಹಿಸಿ ತಾವೂ ಪುನೀತರಾಗಬೇಕೆಂದು ಕೇಳ್ಕೊಳ್ತೀನಿ ಧನ್ಯವಾದ